A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ದೇವಾಪುರ ಪಿಕೆಪಿಎಸ್ ಇದರ ಬಿನ್ ಸಾಲಗಾರರ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ಬಾಷೆ ಸಾಬ್ ಜಂಗ್ಲಿಕರ್ ನದಾಫ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವಿರೋಧ ಆಯ್ಕೆ ಮಾಡುವಲ್ಲಿ ಕೊಳವಾಗಿ ಗ್ರಾಮದ ಹಿರಿಯರು, ಮುಖಂಡರುಗಳಾದ ಹನುಮಂತ ಬಿ ಹರನಟ್ಟಿ, ವೆಂಕಟೇಶ ಬಿರಾದರ್, ಸಂಗಯ್ಯ ಹಿರೇಮಠ, ಚಂದ್ರಶೇಖರ ಆ, ಕೋನಪ್ಪನವರ್, ಸಂಗಪ್ಪ ಗಣಂಚಿ, ಬಸವರಾಜ ಹರನಟ್ಟಿ, ಕೃಷ್ಣ ಬಿರಾದರ್, ಈರಪ್ಪ ಮುರಿಯಾನಿ, ಲಕ್ಷ್ಮಣ್ ಆಸಂಗಿ, ತಮ್ಮಣ್ಣ ಆಸಂಗಿ, ಮಲ್ಲಪ್ಪ ಆಸಂಗಿ, ಅಶೋಕ್ ಬೀಳಗಿ, ನಾಗಯ್ಯ ಪೂಜಾರಿ, ಪಾಂಡಪ್ಪ ಕೋಣಪ್ಪನವರ್, ರವಿ ತೇಲಿ, ರಮೇಶ್ ಆಸಂಗಿ, ಬಸಪ್ಪ ಆಲಗುಂಡಿ, ಗುರುಪಾದ ಆಲಗುಂಡಿ, ಮಲ್ಲಪ್ಪ ಹುಣಚಿಕಟ್ಟಿ, ಮನಸೂರ್ ಹಾರೋಗೇರಿ, ಮಕ್ಬೂಲ್ ನದಾಫ್ ಹಾಗೂ ಕೊಡವಾಗಿ, ಮಂಗಳೂರು, ತಾಜಪುರ್, ದೇವಾಪುರ್ ಗ್ರಾಮಗಳ ಮುಖಂಡರು, ಗುರು ಹಿರಿಯರುಗಳಿಗೆ ನದಾಫ್ ಕುಟುಂಬದವರಿಂದ ತುಂಬು ಹೃದಯದ ಧನ್ಯವಾದಗಳೊಂದಿಗೆ ನದಾಫ್ ಕುಟುಂಬದ ಮೇಲೆ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಎಂದು ಕುಟುಂಬ ವರ್ಗದವರು ವಿನಂತಿಸಿಕೊಂಡಿದ್ದಾರೆ.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.